ಎರಡು ವರ್ಷಗಳ ಹಿಂದೆ ಕುಂದಾಪುರ ಪದವಿ ಪೂರ್ವ ಕಾಲೇಜಿನಲ್ಲಿ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಹಿಜಾಬ್ ಹಾಕ್ಕೊಂಡು ಬರ್ತಾರಂತ ಹೇಳ್ಬಿಟ್ಟು ಪ್ರವೇಶವನ್ನು ನಿರಾಕರಿಸಿ ಮುಂದೆ ನಿಂತು ಮುಂದೆ ನಿಂತು ಗೇಟನ್ನು ಮುಚ್ಚಿಸಿದ ಆಗಿನ ಪ್ರ ಪ್ರಾಂಶುಪಾಲರಾಗಿದ್ದಂಥ ರಾಮಕೃಷ್ಣ ಎನ್ನುವರಿಗೆ ಈ ಬಾರಿ congress ಸರ್ಕಾರ ಪ್ರಶಸ್ತಿ ಕೊಟ್ಟಿದೆ, ಅತ್ಯುತ್ತಮ ಪ್ರಾಂಶುಪಾಲರು ಅಂತ ಹೇಳ್ಬಿಟ್ಟು. ಇದಕ್ಕಿಂತಹ ದುರಂತ, ಇದಕ್ಕಿಂತಹ ಪ್ರ ಪ್ರತಿಗಾಮಿತನ ಮತ್ತೆಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹೆಣ್ಣು ಮಕ್ಕಳಿಗೆ ಹಿಜಾಬ್ ನೆಪ ಮಾಡಿಕೊಂಡು ಒಂದು ಧರ್ಮದ ಆಧಾರದಲ್ಲಿ ದ್ವೇಷ ಬಿತ್ತಲಿಕ್ಕೆ ಹೊರಟಿದ್ದಂಥ ಬಿ ಜೆ ಪಿಯ ಏಜೆಂಟ್ರಂತ ವರ್ತಿಸಿದ, ಅಥವಾ ಅವ್ರು ಹೇಳ್ಕೊಂತಾರೆ ಅಸಹಾಯಕರಂತ ಹೇಳ್ತಾರೆ, ಅಸಹಾಯಕರು ಇರ್ಬೋದು, ಏಜೆಂಟ್ರಂತ ವರ್ತಿಸಿರ್ಬೋದು, ಯಾವುದೇ ಒಂದು ಕಾರಣಕ್ಕಾಗಲಿ ಯಾರಿಗೂ ಶಿಕ್ಷಣ ನಿರಾಕರಿಸುವಂತಿಲ್ಲ, ಅಕ್ಷರ ನಿರಾಕರಿಸುವಂತಿಲ್ಲ ಎನ್ನುವಂತಹ ಒಂದು ಮಾನವೀಯತೆಯನ್ನು ಮತ್ತು ನೀತಿಯನ್ನು ಕಡೆಗಣಿಸಿ ಹೆಣ್ಣುಮಕ್ಕಳನ್ನು ತಾವೇ ಮುಂದೆ ನಿಂತು ಗೇಟ್ ಬಾಗಿಲಾಕಿ ಇಡೀ ಮುಂದೆ ಮುಂದಿನ ಒಂದು ಒಂದು ವರ್ಷಗಳ ಕಾಲ ಒಂದು ಮತೀಯವಾದದ ಒಂದು ಚರ್ಚೆಗೆ ಕಾರಣ ಆಗಿದ್ದಂಥ ಘಟನೆ ಅದು. ಅದರ ಮುಂಚೂಣಿಯಲ್ಲಿದ್ದಂಥವ್ರು ಈ ಪ್ರಾಂಶುಪಾಲರು ರಾಮಕೃಷ್ಣ ಎನ್ನುವರು. congress ಸರ್ಕಾರ ಆಗ ಸ್ವಲ್ಪ ಇದನ್ನು ಪ್ರತಿಭಟನೆ ಮಾಡ್ದಂಗೆ ಕಾಣಿಸ್ತಿತ್ತು. ಈಗ ಅಧಿಕಾರಕ್ಕೆ ಬಂದಮೇಲೆ ಅವರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಇದು congress ಶೈಲಿ, ಇದು ಆಡಳಿತ ಶೈಲಿ. ಇನ್ನು ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರಾಗಿದ್ದಾರೆ. ಅವ್ರನ್ನ ಕೇಳೋಕ್ಕೂ ಸಾಧ್ಯ ಇಲ್ಲ, ಯಾಕೆ ಸರ್ ಇಂಥ ಕೆಲಸ ಮಾಡ್ತಾ ಇದ್ದೀರಾ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನಿರಾಕರಿಸಿದಂಥ ಪ್ರಿನ್ಸಿಪಾಲ್ರಿಗೆ ನೀವು ಪ್ರಶಸ್ತಿ ಕೊಡ್ತೀರಾ, ನಿಮ್ಮ ಮುಂದೆ ನಿಮ್ಮ ಮುಂದೆ ಶಿಕ್ಷಣ ನಿರಾಕರಿಸೋದಕ್ಕೆ ಪ್ರಶಸ್ತಿ ಕೊಡ್ತೀರ ಅಂತ ಕೇಳ. ಯಾಕಂದರೆ ಮಧು ಬಂಗಾರಪ್ಪ ಇವತ್ತು ಖಾಸಗಿ ಕಾ ಸಂಸ್ಥೆಗಳಿಗೆ, ಕಾರ್ಪೊರೇಟ್ ಸಂಸ್ಥೆಗಳಿಗೆ ಸರ್ಕಾರಿ ಶರಣ ದತ್ತು ಕೊಡೋದ್ರಲ್ಲಿ ನಿರತರಾಗಿದ್ದಾರೆ. ಪಾಪ ಅವರಿಗೆ ಬೇರೆ ಇನ್ನೇನು ಕೆಲಸ ಇಲ್ಲ. ಅದನ್ನೇ ನಾವು ಈ ರಾಜ್ಯದ ಚುಕ್ಕಾಣಿ ಹಿಡಿದಿರುವಂಥ ಸಚಿವರಿಗೆ, ಸಚಿವ ಸಂಪುಟಕ್ಕೆ ಕ ಏನು ಕೇಳ್ತೀವಿ ಅಂದರೆ, ಹೀಗಿದ್ರೆ ಇದೇ ಮುಂದುವರೆದ್ರೆ ಕಲ್ಲಡ್ಕ ಪ್ರಭಾಕರ್ ಭಟ್ಟಿಗೂ ಸಹ ಯಾವುದೇ ಪ್ರಶಸ್ತಿ ಕೊಡ್ತೀರಾ ಅಥವಾ ಯಾವುದೇ ಒಂದು ಸಮಿತಿಗೆ ಅಧ್ಯಕ್ಷರಾಗಿ ನೇಮಕ ಮಾಡ್ತೀರಾ ಅಂತ ನಾವು ಕೇಳಬೇಕಾಗಿ. ಇದು ವ್ಯಂಗ್ಯ ಅಲ್ಲ, ಇದು ಇದು ಈಗ ಇದು ಹೋಗ್ತಿರುವ ದಾರಿ ನೋಡ್ತಾ ಇದ್ದರೆ ಅದೇ ಕಾಣಿಸುತ್ತೆ. ಹೆಣ್ಣು ಮಕ್ಕಳ, ಮುಸ್ಲಿಂ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಅಡ್ಡಗಾಲು ಹಾಕಿದಂತಹ ಪ್ರಾಂಶುಪಾಲರು ಮತ್ತು ಸುಮಾರು ಮೂವತ್ತಾರು ವಂಚಿತ ಸಮುದಾಯದ ವಿದ್ಯಾರ್ಥಿಗಳು ಕೇಸರಿ ಶಾಲು ತೊಟ್ಟು ಬಂದ ಕಾರಣಕ್ಕೆ ಅವರು ಅನುತ್ತೀರ್ಣಗೊಳಿಸ್ತಾ ಇತ್ತು, ಅವರು ಎಕ್ಸಾಮ್ ಬರೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಇಂತಹ ಶೋಷಿತರನ್ನೇ ಮತ್ತಷ್ಟು ಶೋಷಿತರನ್ನಾಗಿ ಮಾಡಿದಂತಹ ಈ ಹಿಜಾಬ್ ಹಗರಣದಲ್ಲಿ ಮುಂಚೂಣಿಯಲ್ಲಿದ್ದು ಗೇಟ್ ಬಾಗಿಲಾಕಿ ಅವಕಾಶ ಕೊಡದಂತಹ ಪ್ರಿನ್ಸಿಪಾಲಿಗೆ ನೀವು ಪ್ರಶಸ್ತಿ ಕೊಟ್ಟ ಮೇಲೆ, ಉತ್ತಮ ಪ್ರಾಂಶುಪಾಲರ ಪ್ರಶಸ್ತಿ ಕೊಟ್ಟ ಮೇಲೆ, ನಾಳೆ ಕಲ್ಲಡ್ಕ ಪ್ರಭಾಕರ್ ಭಟ್ ಅಂತ ಒಬ್ಬ ಮತವಾದಿ ಮತಾಂಧರಿಗೂ ಕೂಡ ನೀವು ಯಾವುದೋ ಒಂದು ಸಮಿತಿಯಲ್ಲಿ ಅಧ್ಯಕ್ಷರ ಸ್ಥಾನ ಮಾಡಿ ಅವ್ರಿಗೊಂದು ಪ್ರಶ ಅತ್ಯುತ್ತಮ ನಾಗರಿಕ ಪ್ರಶಸ್ತಿ ಕೊಡಿ, ಅಥವಾ ಕೋಮು ಸೌಹಾರ್ದ ಕಾಪಾಡಿದರೆ ಕರಾವಳಿ ಭಾಗದಂಥ ಪ್ರಶಸ್ತಿ ಕೊಡ್ತೀರಾ ಸರ್ಕಾರವೇ ಅಂತ ಕೇಳಬೇಕಾಗತ್ತೆ. ಮತ್ತು ಆ Dakshina kannada ದ ಉಸ್ತುವಾರಿ ಸಚಿವರ ಬಗ್ಗೆ ನಮಗೆ ಬಹಳ ಹೆಮ್ಮೆ. ಇಂತಹ ಉಸ್ತುವಾರಿ ಸಚಿವರು ಇದ್ದಾರೆ ಅಂತಂದರೆ RSS ಜೊತೆಗೆ ಒಂದು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪದಲ್ಲಿ ಇಟ್ಟುಕೊಂಡು ಬಹಳ ಪಾಪ ಒದ್ದಾಡ್ತಾ ಇದ್ದಾರೆ ನೋಡಿ. ಆ ಉಸ್ತುವಾರಿ ಸಚಿವರಿಗೂ thanks ಹೇಳಬೇಕಾಗತ್ತೆ. ಇಂತಹ ಇಂತಹ ದಿನಗಳನ್ನ ನಾವು ನೋಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಒಂದು ಖೇದ ಉಂಟಾಗುತ್ತೆ. ನೋಡಿ, ನಾಲ್ಮಡಿ ಕೃಷ್ಣರಾಜ ಒಡೆಯರಂತಹ ಒಬ್ಬರು ಪ್ರಜಾಪ್ರಭುತ್ವ ಇಲ್ದಿರೋಂಥ ಸಂದರ್ಭದಲ್ಲಿ ಮುಸ್ಲಿಂ ಹೆಣ್ಮಕ್ಳಿಗೆ ಶಿಕ್ಷಣಕ್ಕೆ ತೊಂದರೆ ಆಗಬಾರ್ದಂತ ಹೇಳ್ಬಿಟ್ಟು ಅವ್ರು ಹೋಗ್ತಿರುವಂಥ ಜಟ್ಕ ಟಾಂಗಾಗಿ ಒಂದು ಪರದೆ ಹಾಕಿದರು. ಅದು ಸಂವೇದನೆ, ಅದು ಶಿಕ್ಷಣವನ್ನು ಹೇಳುವ, ಶಿಕ್ಷಣವನ್ನು ಅರಿತುಕೊಳ್ಳುವ ಸಂವೇದನೆ ಅದು. ಆ ಸಂವೇದನೆ ಇಲ್ಲದಂತೆ ವರ್ಷದಂತೆ ಈ ಪ್ರಾಂಶುಪಾಲರಿಗೆ ಪ್ರಶಸ್ತಿ ಕೊಟ್ಟ ಮೇಲೆ ಇಲ್ಲಿ ಮುಂದಿನ ದಿನಗಳಲ್ಲಿ ನಾವು ಏನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಮತ್ತಿಷ್ಟು ಮತಾಂತರಿಗೆ ಇವರು ಈ ಥರ ಪ್ರಶಸ್ತಿ ಕೊಡ್ತಾ ಹೋಗ್ತಾರೆ. ನನಗನ್ಸುತ್ತೆ ಈ congress ಸರ್ಕಾರಕ್ಕೆ ಅಧಿಕಾರಶಾಹಿಯಲ್ಲಿ ನುಸುಳಿಕೊಂಡಿರುವಂಥ RSS ಅಧಿಕಾರಿಗಳನ್ನು ಗುರುತಿಸ್ಲಿಕ್ಕೂ ಸಾಧ್ಯ ಆಗ್ತಿಲ್ಲ, ಅವ್ರನ್ನ ತೆಗಿಲಿಕ್ಕೂ ಸಾಧ್ಯ ಆಗ್ತಿಲ್ಲ. ಅಥವಾ ಯಾವುದೋ ಒಳ ಒತ್ತಡ ಇರುತ್ತೆ, ಅವ್ರ ತಂಟೆಗೆ ಹೋಗಬೇಡಿ ಅಂತ ಹೇಳ್ಬಿಟ್ಟು. ಹೊರ ಒತ್ತಡ ಅಲ್ಲ, ಪಕ್ಷದೊಳಗಿನ ಒತ್ತಡ ಇರ್ತವೆ, ಯಾರಿಗೆ ಗೊತ್ತು. ಹೀಗಾಗಿ ಇದು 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 ಬಗೆಹರಿಯದ ಸಂಗತಿ. ಮತ್ತು Congress ಸು ಈ ಮತಾಂಧತೆಯನ್ನು ನಿರ್ಮೂಲನೆ ಮಾಡುತ್ತೆ, ನಿಗ್ರಹ ಮಾಡುತ್ತೆ ಅನ್ನುವುದು ಕೂಡ ಸುಳ್ಳು ಅಂತ ಇದು ಸಾಬೀತಾಗ್ತಾ ಇದೆ.